ರೋಡ್ ಸೇಫ್ಟಿ ವೀಕ್ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಪ್ರತಿಯೊಂದು ವಾಸನ್ ಐ ಕೇರ್ ಬ್ರಾಂಚ್ನಲ್ಲೂ ಕೂಡ ಎಲ್ಲ ಚಾಲಕರಿಗೂ ಕೂಡ, ಆಟೋ ಚಾಲಕರಾಗಿರ್ಬೋದು, ಬಿ ಎಂ ಟಿ ಸಿ ಆಗಿರ್ಬೋದು, K S R T C ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಕೂಡ ನಾವು ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಕವಿತೆ ರೂಪದಲ್ಲಿ ನಮ್ಮ ಆರ್ ಟಿ ಒ ಮತ್ತು ಪೊಲೀಸ್ ಇಲಾಖೆಯವರು ಒಂದು ಸಣ್ಣದೊಂದು ಇದು ಮಾಡಿದ್ದಾರೆ. ಈ ಭೂಮಿಯಲ್ಲಿ ಮತ್ತೆ ಹುಟ್ಟಲು ನಾವು ತಾಯಿಯ ಗರ್ಭದಲ್ಲಿ ಒಂಬತ್ತು ತಿಂಗಳು ಕಾಯಬೇಕು. ನಡೆಯಲು ಎರಡು ವರ್ಷಗಳು, ಶಾಲೆಗೆ ಹೋಗಲು ಮೂರು ವರ್ಷಗಳು, ಮತ ಚಲಾಯಿಸಲು ಮತ ಚಲಾಯಿಸಲು ಹದಿನೆಂಟು ವರ್ಷಗಳು, ಉದ್ಯೋಗ ಪಡೆಯಲು ಇಪ್ಪತ್ತೈದು ವರ್ಷಗಳು, ಮದುವೆ ಆಗಲು ಇಪ್ಪತ್ತೈದರಿಂದ ಮೂವತ್ತು ವರ್ಷಗಳು. ನಾವು ಅನೇಕ ಸಂದರ್ಭಗಳಲ್ಲಿ ಕಾಯುತ್ತೇವೆ. ಆದರೆ ವಾಹನವನ್ನು ಹಿಂದಿಕ್ಕುವಾಗ, ಚಾಲನೆ ಮಾಡುವಾಗ ನಾವು ಮೂವತ್ತು ಸೆಕೆಂಡುಗಳ ಕಾಲ ನಿಲ್ಲಲು ಸಾಧ್ಯವಾಗುವುದಿಲ್ಲ. ನಾವು ತಪ್ಪು ಮಾಡಿ ಅಪಘಾತಕ್ಕೀಡಾದರೆ ನಾವು ಗಂಟೆಗಳು, ದಿನಗಳು, ವಾರಗಳು, ತಿಂಗಳುಗಳು ಮತ್ತು ಅಗತ್ಯವಿದ್ದರೆ ವರ್ಷಗಳ ಕಾಲ ಆಸ್ಪತ್ರೆಯಲ್ಲಿರುತ್ತೇವೆ. ಕೆಲವು ಸೆಕೆಂಡುಗಳ ಅಜಾಗರೂಕತೆಯು ಉಂಟು ಮಾಡುವ ಭಯಾನಕ ಪರಿಣಾಮಗಳ ಬಗ್ಗೆ ಯೋಚಿಸಿ. ಮುಂದೆ ಹೋಗುವವರು ಹೋಗಲಿ, ಹಿಂದೆ ಇರುವವರು ಆರಾಮಾಗಿ ಆರಾಮವಾಗಿ ಹೋಗಲಿ. ದಯವಿಟ್ಟು ಸಂಚಾರ ನಿಯಮಗಳನ್ನು ಸರಿಯಾದ ವೇಗದಲ್ಲಿ, ಸರಿಯಾದ ದಿಕ್ಕಿನಲ್ಲಿ ಅನುಸರಿಸಿ, ಹೆಲ್ಮೆಟ್ ಧರಿಸಿ ಮತ್ತು ವಾಹನಗಳನ್ನು ನಿಯಂತ್ ನಿಯಂತ್ರಣದಲ್ಲಿಡಿ ಮತ್ತು ನಿಮ್ಮ ಗಮ್ಯಸ್ಥಾನವನ್ನು ಸುರಕ್ಷಿತವಾಗಿ ತಲುಪಿ. ನಿಮ್ಮ ಕುಟುಂಬ ಸದಸ್ಯರು ಮತ್ತು ನ- ಮಕ್ಕಳು ನಿಮ್ಮ ಮನೆಯಲ್ಲಿ ನಿಮಗಾಗಿ ಕಾಯುತ್ತಿದ್ದಾರೆ ಎಂಬುದನ್ನು ಮರೆಯಬೇಡಿ. ಸಾಧ್ಯವಾದರೆ ಈ ಸಂದೇಶವನ್ನು ನಿಮ್ಮ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡಿ. ಎಚ್ಚರಿಕೆಯಿಂದಿರಿ. Happy journey.
ನಲ್ವತ್ತು ವರ್ಷ ಆದಮೇಲೆ ಹೇಗೆ ನಮಗೆ ಹತ್ರಕ್ಕೆ ಕನ್ನಡಕದ ನಂಬರ್ ಬರುತ್ತೋ, ಸೊ ಅದೇ ಥರನೇ ಕ್ಯಾಟ್ರಾಕ್ಟ್ ಅಂತ ಬರುತ್ತೆ. ಸೊ ಕ್ಯಾಟ್ರಾಕ್ಟ್ ಅಂದರೆ ಪೊರೆ ಇದು. ಸೊ ಪೊರೆ ಪ್ರತಿಯೊಬ್ಬರಿಗೂ ಬರುತ್ತೆ. ಕೆಲವೊಬ್ಬರಿಗೆ ಬೇಗ ಬರುತ್ತೆ, ಕೆಲವೊಬ್ಬರಿಗೆ ನಿಧಾನ ಬರುತ್ತೆ, ಅಷ್ಟೇ ಅದಕ್ಕೆ ಡಿಫ್ರೆನ್ಸು. ಸೊ ಕ್ಯಾಟ್ರಾಕ್ಟ್ ಇದ್ದಾಗ ಏನಾಗುತ್ತೆ ಅಂತ ಅಂದರೆ, ಇದು ಕನ್ನಡಕದ ನಂಬರ್ ಹೇಗಿರುತ್ತಲ್ಲ ಅದಕ್ಕಿಂತ ಜಾಸ್ತಿ ನಮ್ಮ ದೃಷ್ಟಿನ ಮಂಜು ಮಾಡುತ್ತೆ. ಸೊ ಅವಾಗ ಡ್ರೈವಿಂಗ್ ಮಾಡೋದಕ್ಕೆ ತುಂಬ ತುಂಬ ಕಷ್ಟ ಆಗುತ್ತೆ. ಸೊ ಈ ಥರ ಕಷ್ಟ ಇರಬೇಕಾದ್ರೆ ಇಂಥ ಟೈಮಲ್ಲಿ ಆಕ್ಸಿಡೆಂಟ್ ಆಗುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಸೊ ನಿಮ್ಗೆ ಅಂಥ ಟೈಮಲ್ಲಿ ನಂಗೆ ತುಂಬ ಜಾಸ್ತಿ ಮಂಜಾಗ್ತಾ ಇದೆ, ಬಿಸಿಲಲ್ಲಿ ಈ ನನಗೆ ಡ್ರೈವ್ ಮಾಡೋಕ್ಕಾಗ್ತಾ ಇಲ್ಲ, ಬಿಸಿಲಿಗೆ ಹೋದಾಗ ಕಣ್ಣು ಮಂಜಾಗ್ತಾ ಇದೆ, ಒಂದು ಕಣ್ಣಲ್ಲಿ ಜಾಸ್ತಿ ಕಾಣಿಸ್ತಿದೆ, ಒಂದು ಕಣ್ಣಲ್ಲಿ ತುಂಬ ಕಮ್ಮಿ ಕಾಣಿಸ್ತಿದೆ ಅಂದರೆ ಆಗಲೂ ನೀವು ಬರಬೇಕು. ಅಲ್ಲ ಆಯ್ತಂದರೆ ಮಕ್ಕಳಿಗೆ ಸ್ಕ್ವಿಂಟ್ ಇರುತ್ತೆ, ವಾರೆಗಣ್ಣಿರುತ್ತೆ. ಸೊ ವಾರೆಗಣ್ಣಿದ್ದಾಗ ಏನಾಗುತ್ತೆ ಅಂದರೆ, ತಂದೆ ತಾಯಿ ಏನು ಅನ್ಕೋತಾರೆ, ಇಲ್ಲ ಹಳ್ಳಿಯವ್ರು ಏನು ಅನ್ಕೊತಾರೆ, ನನ್ನ ಮಗುಗೆ ವಾರೆಗಣ್ಣಿರೋದು ಅದೃಷ್ಟ, ನಾನು ಇದಕ್ಕೆ ಏನು ಟ್ರೀಟ್ಮೆಂಟ್ ಕೊಡುವಂಥ ಅವಶ್ಯಕತೆ ಇಲ್ಲ ಅಂತ ಅನ್ಕೋತಾರೆ. ಬಟ್ ದಯವಿಟ್ಟು ಅದು ಖಂಡಿತ ತಪ್ಪು. ಒಂದು ಮಗುಗೆ ವಾರೆಗಣ್ಣಿದೆ ಅಂತಂದರೆ ಆ ಕಣ್ಣಲ್ಲಿ ದೃಷ್ಟಿ ಮಬ್ಬಿದೆ ಅಂತ ಅರ್ಥ. ಅರ್ಥ ಆಯ್ತಾ? ಸೊ ಎಷ್ಟು ಬೇಕಾದರೂ ಇರ್ಬೋದು, ಇಲ್ಲ ತುಂಬ ಜಾಸ್ತಿನೂ ಮಬ್ಬಿರ್ಬೋದು, ಇಲ್ಲ ಓಕೆ ಅನ್ನೋ ಅಷ್ಟೂ ಮಬ್ಬಿರ್ಬೋದು. ಸೊ ಇದಕ್ಕೆ ಟ್ರೀಟ್ಮೆಂಟ್ ಇದೆ ಇದಕ್ಕೆ. ಸೊ ವಾರೆಗಣ್ಣ ಕರೆಕ್ಟ್ ಮಾಡಿ, ಅದಕ್ಕೆ ಕರೆಕ್ಟಾಗಿ ಎರಡೂ ಕಣ್ಣು ಸರಿ ನೇರ ಆಗೋ ಥರ ಮಾಡಿ, ಎರಡೂ ಕಣ್ಣಲ್ಲೂ ದೃಷ್ಟಿ ಇಂಪ್ರೂವ್ ಮಾಡೋ ಅಂತ ಟ್ರೀಟ್ಮೆಂಟ್ ಇದೆ. ಸೊ ದಯವಿಟ್ಟು ಅದನ್ನು ನೀವು ಉಪಯೋಗಿಸ್ಕೋಬೇಕು.
ಡಾಕ್ಟರ್ ರೋಶಿನಿ ಮೇಡಮ್ ಚಾಲಕರಿಗೆ ಕಣ್ಣಿನ ಸುರಕ್ಷತೆ ಮತ್ತು ರಸ್ತೆ ಸುರಕ್ಷತೆಯ ಬಗ್ಗೆ ಮಾಹಿತಿಯನ್ನು ನೀಡಬೇಕಾಗಿ ತಮ್ಮಲ್ಲಿ.
ಎಲ್ಲರಿಗೂ ನಮಸ್ಕಾರ. ಆಲ್ರೆಡಿ ಮೇಡಮ್ ತುಂಬ ಒಳ್ಳೆ ರೀತಿ ಎಲ್ಲ ಪಾಯಿಂಟ್ಸ್ ಕವರ್ ಮಾಡಿದ್ದಾರೆ. ಇದು ಏನು ನಮ್ಮದು ಕ್ಯಾಂಪೇನ್ ನಡೀತಾ ಇದೆ, ನೀವು ಎಲ್ಲರೂ ಡ್ರೈವರ್ ಅಸೋಸಿಯೇಷನ್ ಡ್ರೈವರ್ಸ್ನ ರಿಕ್ವೆಸ್ಟ್ ಇದೆ, ಇದನ್ನು ನೀವು ಆ, ಒಳ್ಳೆ ರೀತಿ ಯೂಟಿಲೈಸ್ ಮಾಡ್ಕೊಳ್ಳಿ. ನಿಮ್ಮ ಕಣ್ ಪರೀಕ್ಷೆ ಮಾಡಿಬಿಟ್ಟು ಏನಾದರೂ ಈ ಥರ ನಿಮಗೆ ಸಮಸ್ಯೆಗಳು ಇದ್ದರೆ ಅದನ್ನು ನಾವು ಸಮಾಧಾನ ಮಾಡ್ಬೋದು. ಸೊ ದಯವಿಟ್ಟು ಇದು ಪ್ರೋಗ್ರಾಮ್ನ ಎಷ್ಟು ಆಗುತ್ತೆ ಪ್ರಚಾರ ಮಾಡಿಬಿಟ್ಟು try to utilise it to the maximum.
ಒಂದು ಸಾರಕ್ಕಿ ಬ್ರಾಂಚಲ್ಲಿ ಐದರಿಂದ ಆರು ಜನ ಚಾಲಕರಿಗೆ ನಾವು ಉಚಿತವಾಗಿ ಶಸ್ತ್ರಚಿಕಿತ್ಸೆಯನ್ನು ಮಾಡಿಸ್ತಾ ಇದ್ದೀವಿ. ಧನ್ಯವಾದಗಳು ಮೇಡಮ್.